ಶಕ್ತಿ ಕೇಂದ್ರ ವಿಧಾನಸೌಧದ ಆವರಣದಲ್ಲಿ ನಾಡದೇವಿ ಕನ್ನಡಾಂಬೆ ಭುವನೇಶ್ವರಿಯ ಇಪ್ಪತ್ತೈದು ಅಡಿ ಎತ್ತರದ ಬೃಹತ್ ಕಂಚಿನ ಪ್ರತಿಮೆ ಅನಾವರಣಗೊಂಡಿತು. ಈ ಕಂಚಿನ ಪ್ರತಿಮೆಯ ವೈಶಿಷ್ಟ್ಯತೆ ಏನು, ಇದನ್ನು ನಿರ್ಮಾಣ ಮಾಡಿದವರು ಯಾರು, ಹಾಗೆ ಇದಕ್ಕೆ ತಗುಲಿದಂತಹ ವೆಚ್ಚ ಎಷ್ಟು, ಎಲ್ಲವನ್ನೂ ಕೂಡ ತಿಳಿದುಕೊಳ್ಳೋಣ ಬನ್ನಿ. ಕರ್ನಾಟಕ ಸುವರ್ಣ ಮಹೋತ್ಸವದ ಪ್ರಯುಕ್ತ ವಿಧಾನಸೌಧದ ಪಶ್ಚಿಮ ದ್ವಾರದಲ್ಲಿ ನಾಡದೇವಿ ತಾಯಿ ಭುವನೇಶ್ವರಿ ಕಂಗೊಳಿಸುತ್ತಿದ್ದಾಳೆ. ಬನ್ನಿ ಸ್ನೇಹಿತರೆ, ಇವತ್ತಿನ ದಿನ ನಾಡದೇವಿ ಪ್ರತಿಮೆಯ ಅನಾವರಣ ಜನವರಿ ಇಪ್ಪತ್ತೇಳಕ್ಕೆ ನಡೆಯಿತು. ಅದರ ವೈಶಿಷ್ಟ್ಯತೆ ಏನು ತಿಳಿದುಕೊಳ್ಳೋಣ. ವಿಧಾನಸೌಧದ ಆವರಣದಲ್ಲಿ ನಾಡದೇವಿ ಭುವನೇಶ್ವರಿ ಕಂಚಿನ ಪ್ರತಿಮೆ ಇದೇ ಜನವರಿ ಇಪ್ಪತ್ತೇಳರಂದು ಅನಾವರಣ. ಸ್ನೇಹಿತರೆ, ನಾಡದೇವಿ ಪ್ರತಿಮೆಯ ಹಿಂದೆ ಕರ್ನಾಟಕ ನಕ್ಷೆ ಹಾಗೂ ಉಬ್ಬು ಶಿಲ್ಪ ಇದೆ. ಮುಂಭಾಗದಲ್ಲಿ ಭೌಗೋಳಿಕ ನಕ್ಷೆ ಇದ್ದರೆ ಹಿಂಬದಿಯಲ್ಲಿ ನಾಡಗೀತೆಯನ್ನು ಕೆತ್ತಲಾಗಿದೆ. ಹೊಯ್ಸಳ, ಚಾಳುಕ್ಯ, ಕದಂಬ ಹಾಗೂ ಆಧುನಿಕ ನೈಜ ಶಿಲ್ಪಗಳ ಶೈಲಿಗಳನ್ನು ಅಳವಡಿಸಿ ಪ್ರತಿಮೆಯನ್ನು ನಿರ್ಮಿಸಲಾಗಿದೆ.
ಪ್ರತಿಮೆಯ ಸುತ್ತಲೂ ಉದ್ಯಾನ ನಿರ್ಮಿಸಲಾಗಿದ್ದು, ದೀಪಾಲಂಕಾರದ ವ್ಯವಸ್ಥೆ ಕೂಡ ಮಾಡಲಾಗಿದೆ.
ಹೊಯ್ಸಳ ಲಾಂಛನ, ವೈಜಯಂತಿ ಮಾಲೆ, ಕಂಠೀಹಾರ, ಗಂಡ ಭೇರುಂಡ ಇದರಲ್ಲಿ ಇದೆ.
ವಿಧಾನಸೌಧದ
ಪಶ್ಚಿಮ ದ್ವಾರದಿಂದ ನಾಡದೇವಿ ವೀಕ್ಷಣೆಗೆ ಸಾರ್ವಜನಿಕರಿಗೆ ಅವಕಾಶವನ್ನು ಕಲ್ಪಿಸಲಾಗಿತ್ತು. ಅದ್ಧೂರಿಯಾಗಿ ಬೆಂಗಳೂರಿನ ನಾಲ್ಕು ದಿಕ್ಕುಗಳಿಂದ ವಿಧಾನಸೌಧಕ್ಕೆ ತಂಡಗಳ ಮೆರವಣಿಗೆ ಸಮೇತ ಕಾರ್ಯಕ್ರಮದ ಕಾರ್ಯಕ್ರಮಕ್ಕೆ ಚಾಲನೆ ಕೂಡ ದೊರೆಯಿತು. ಕರ್ನಾಟಕ ಸುವರ್ಣ ಮಹೋತ್ಸವದ ಈ ಸಂದರ್ಭದಲ್ಲಿ ವಿಧಾನಸೌಧದ ಪಶ್ಚಿಮ ದ್ವಾರದಲ್ಲಿ ನಾಡದೇವಿ ಕಂಚಿನ ಪ್ರತಿಮೆ ರಾರಾಜಿಸುತ್ತಿದ್ದಾಳೆ. ನಾವು ಈಗ ಕಂಚಿನ ಪ್ರತಿಮೆಯ ದೃಶ್ಯಗಳನ್ನು ಕೂಡ ನೋಡ್ತಾ ಇದ್ವಿ. ಸುಮಾರು ಇಪ್ಪತ್ತೈದು ಅಡಿ ಎತ್ತರದ ಬೃಹತ್ ಕಂಚಿನ ಪ್ರತಿಮೆ ಇದು. ಇನ್ನು ನಾವು ಕಲ್ಲಿನ ಪೀಠವನ್ನ ಲೆಕ್ಕ ಹಾಕಿದ್ದೇ ಆದರೆ ಸುಮಾರು ಐವತ್ತು ಅಡಿಯವರೆಗೂ ಕೂಡ ನಾವು ಪ್ರತಿಮೆಯನ್ನ ಕಣ್ತುಂಬಿಕೊಳ್ಳಬಹುದು. ಇನ್ನು ಈ ಪ್ರತಿಮೆಗೆ ತಗುಲಿದಂತಹ ವೆಚ್ಚ ಎಷ್ಟು, ಇದನ್ನ ನಿರ್ಮಾಣ ಮಾಡಿದವರು ಯಾರು, ಇದನ್ನ ಇದರ ಶಿಲ್ಪಿ ಯಾರು ಅಂತ ನೋಡೋದಾದ್ರೆ ಇದರ ಶಿಲ್ಪಿ ಶ್ರೀಧರ ಮೂರ್ತಿ. ಇದಕ್ಕೆ ತಗುಲಿದಂತಹ ವೆಚ್ಚ ಸುಮಾರು ಇಪ್ಪತ್ತೊಂದು ಪಾಯಿಂಟ್ ಇಪ್ಪತ್ನಾಲ್ಕು ಕೋಟಿ ಇದ್ರೆ ಮೂವತ್ತು ಅಡಿ ಕರ್ನಾಟಕ ಕಂಚಿನ ನಕ್ಷೆಯ ಉಬ್ಬು ಶಿಲ್ಪ ನಾವು ಶಿಲ್ಪದ ಹಿಂದ್ಗಡೆ ಕಾಣಬಹುದು.
ಇನ್ನು ಇಪ್ಪತ್ತೈದು ಅಡಿ ಭುವನೇಶ್ವರಿಯ ಕಂಚಿನ ಪ್ರತಿಮೆ ಎತ್ತರ.
ನಲವತ್ತೊಂದು ಅಡಿ ಒಟ್ಟಾರೆ ನೆಲಮಟ್ಟದಿಂದ ಇದರ ಎತ್ತರ ಇದೆ. ಮೂವತ್ತೊಂದು ಪಾಯಿಂಟ್ ಐದು ಟನ್ ಭುವನೇಶ್ವರಿಯ ಪ್ರತಿಮೆ ಕರ್ನಾಟಕ ನಕ್ಷೆಯ ಒಟ್ಟು ತೂಕ ಆಗಿದೆ. ನಾಲ್ಕು ಸಾವಿರದ ಐನೂರು ಚದರ ಅಡಿ ಭುವನೇಶ್ವರಿ ಪ್ರತಿಮೆ ಅದ್ಭುತವಾದಂತಹ ಉದ್ಯಾನದಲ್ಲಿ ಕಂಗೊಳಿಸುತ್ತಿದೆ.
ಇಪ್ಪತ್ತೊಂದು ಪಾಯಿಂಟ್ ಇಪ್ಪತ್ನಾಲ್ಕು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗಿರ್ತಕ್ಕಂತಹ ನಾಡದೇವಿ ಭುವನೇಶ್ವರಿಯ ಪ್ರತಿಮೆಯನ್ನು ನಾವೀಗ ಕಣ್ತುಂಬಿಕೊಳ್ಳುತ್ತಿದ್ದೇವೆ. ದೀಪಾಲಂಕಾರ, ಪಟಾಕಿಗಳ ಸಿಡಿಯುವಿಕೆಯ ಸಂಭ್ರಮ, ಹಾಗೆಯೇ ಬೆಂಗಳೂರಿನ ನಾಲ್ಕು ಭಾಗಗಳಿಂದ ಸಾಕಷ್ಟು ಜಾನಪದ ಕಲಾ ತಂಡಗಳು ಕೂಡ ಮೆರವಣಿಗೆಯ ಸಮೇತ ವಿಧಾನಸೌಧದ ಮುಂಭಾಗದಲ್ಲಿ ಇರ್ತಕ್ಕಂತಹ ಪಶ್ಚಿಮ ದ್ವಾರದಲ್ಲಿ ಇರ್ತಕ್ಕಂತಹ ತಾಯಿ ಭುವನೇಶ್ವರಿಯ ಕಂಚಿನ ಪ್ರತಿಮೆಯ ಆವರಣದಲ್ಲಿ ಸೇರಿದವು. ಹೀಗೆ ನಮ್ಮ ನಾಡಿನ ದೇವತೆ, ನಾಡದೇವತೆ ಭುವನೇಶ್ವರಿಯ ಕಂಚಿನ ಪ್ರತಿಮೆ ಇದೇ ಜನವರಿ ಇಪ್ಪತ್ತೇಳರಂದು ಅತ್ಯಂತ ಅದ್ಭುತವ ಅದ್ಭುತವಾಗಿ ವೈಭವಯುತವಾಗಿ ಅನಾವರಣಗೊಂಡಿದ್ದಾಳೆ. ನಾನು ಭೇಟಿ ಕೊಟ್ಟು ವೀಕ್ಷಿಸಿದಂತಹ ಅದ್ಭುತ ದೃಶ್ಯಗಳನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡುತ್ತಿದ್ದೇನೆ. ಜೈ ಕನ್ನಡಾಂಬೆ. ಧನ್ಯವಾದಗಳು.